ನಮಸ್ಕಾರ ಪ್ರಿಯ ವೀಕ್ಷಕರೇ, ಅಮರವಾಹಿನಿ ಕನ್ನಡ news ಚಾನೆಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಆಗಿ. ಬಿರಡಿ ಗ್ರಾಮದಲ್ಲಿ 1797ನೇ ಮದ್ಯವರ್ಜನ ಉದ್ಘಾಟನಾ ಸಮಾರಂಭ ಬಿರಡಿ ಶ್ರೀ ಮಹಾದೇವ್ ಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಕೃಪಾಶೀರ್ವಾದಗಳೊಂದಿಗೆ ಮದ್ಯವರ್ಜನ ಶಿಬಿರ ವ್ಯವಸ್ಥಾಪನಾ ಸಮಿತಿ, ರಾಯಬಾಗ್ ತಾಲೂಕು ಇವರ ಆಶ್ರಯದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಬಿಸಿ ರಿಜಿಸ್ಟರ್ಡ್, ರಾಯಬಾಗ್ ತಾಲೂಕು ಹಾಗೂ ಸ್ಥಳೀಯ ಸ್ವಸಹಾಯ ಸಂಘ ಸಂಸ್ಥೆಗಳು ಹಾಗೂ ದಾನಿಗಳ ಸಹಕಾರದೊಂದಿಗೆ ಜರುಗುವ 1797ನೇ ಮದ್ಯವರ್ಜನ ಉದ್ಘಾಟನಾ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಸಂಜಯ್ ನಾಡಗೌಡರ್, ಚಿಕ್ಕೋಡಿ ಜಿಲ್ಲಾ ಜನಜಾಗೃತಿ ವೇದಿಕೆ ಅಧ್ಯಕ್ಷರು ಉದ್ಘಾಟನೆ ಮಾಡಿದರು. ದಿವ್ಯ ಸಾನ್ನಿಧ್ಯ ಶ್ರೀ ಶಿವಶಂಕರ್ ಸ್ವಾಮೀಜಿ, ಓಂಕಾರ ಆಶ್ರಮ ಭಾವನಾ ಸೌದತ್ತಿ. ಅಧ್ಯಕ್ಷತೆ ಸದಾಶಿವ ದೇಸಿಂಗೆ, ಶ್ರೀ ವಸಂತ್ ಹೊಸ್ಮನಿ, ರಾಜು ಹಿಪ್ಪರಗಿ, ಹರೀಶ್ ಪವರ್, ಅಣ್ಣಾಸಾಬ್ ನಿಶಾದಾರ್, ಮಲ್ಲಪ್ಪ ನಿಶಾದಾರ್, ಜಿಲ್ಲಾ ಹಾಗೂ ಜಿಲ್ಲಾ ಯೋಜನಾಧಿಕಾರಿಗಳು, ಸೇವಾ ಪ್ರತಿನಿಧಿಗಳು, ಒಕ್ಕೂಟದ ಪದಾಧಿಕಾರಿಗಳು ಹಾಗೂ ಸ್ವಸಹಾಯ ಸಂಘಗಳ ಸರ್ವ ಸದಸ್ಯರು, ನವಜೀವನ ಸಮಿತಿಯ ಸರ್ವ ಸದಸ್ಯರು, ಸ್ಥಳೀಯ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ವರದಿ ಅಮರ್ ಎನ್ ಕಾಂಬ್ಳೆ.
ಈ ಟ್ರಸ್ಟಿನ ಕೆಳಗಡೆ ಇವತ್ತು ನಮ್ಮ ಬಿರಡಿ ಗ್ರಾಮದಲ್ಲಿ ಮದ್ಯ ವರ್ಜನೆ ಶಿಬಿರವನ್ನು ನಮ್ಮ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದಾರೆ. ಇದರ ಕಾರ್ಯಕ್ರಮಕ್ಕೆ ತಾವು ಬರಬೇಕಂತ ಕೇಳ್ಕೊಂಡಾಗ ನಾನು ಸಂತೋಷವಾಗಿ ಒಪ್ಪಿಕೊಂಡು ಇವತ್ತ ನಾನು ತಮ್ಮ ಮುಂದೆ ಉಪಸ್ಥಿತರಿದ್ದೇನೆ. ಬಂದ ಕೂಡಲೇ ಇವರೆಲ್ಲ ನಮ್ಮ ಮಿತ್ರರೆಲ್ಲ ಕೂಗ್ ಹೊಡ್ಯಾಕತ್ರ ನನ್ನ ಹೆಸರಲ್ಲಿ. ಅವ್ರಿಗೆ ಇಡೀ ತಾಲೂಕನ ಗೊತ್ತಿರೋದು, ಗುಡಿಯಾರ ಗೊತ್ತಿದ್ದವ್ರು ಯಾರೂ ಇಲ್ಲ. ಹಿಂಗ ಆದ್ರೆ ಕುಡಿಯೋದು ನೀವು ಯಾವತ್ತೂ ಬಿಡಬೇಕಾದ್ರೆ ಹಿಂಗೆ ಶಿಬಿರಕ್ಕೆ ಹೋಗಿ, ಇದಕ್ಕೆ ಹೋಗಿ ತಮ್ಮ ಕುಡಿಯೋದನ್ನ ಬಿಡಕ್ಕಾಗಂಗಿಲ್ಲ. ತಮ್ಮ ಮನಸ್ಸ, ತಮ್ಮ ಇದನ್ನ ತಾವು ಯಾರು ಕಂಟ್ರೋಲ್ ಮಾಡ್ತಾರೆ, ಅವ್ರು ಮಾತ್ರ ಇದನ್ನ ಕುಡಿಯೋದು ಬಿಡಕ್ ಸಾಧ್ಯ ಐತಿ. ನೀವು ಎಲ್ಲಿ ಶಿಬಿರಕ್ಕೆ ಹೋದ್ರೆ, ನೀವು ಎಲ್ಲಿ ಇದಕ್ಕೆ ಹೋದ್ರೆ, ಆದ್ರೂ ಇವ್ರು ಸಾಕಷ್ಟು ಪ್ರಯತ್ನ ಮಾಡ್ತಾರೆ. ಆದ್ರೆ ಎಷ್ಟು ಮಂದಿ ನೀವು ಕುಡಿಯೋದು ಬಿಡ್ತೀರಿ, ಎಷ್ಟು ಮಂದಿ ಕುಡಿತೀರಿ, ಆ ದೇವರಿಗೆ ಗೊತ್ತಿಲ್ಲ. ಯಾಕಂದ್ರೆ